ಬೀಳ್ತಾರೆ ಅಲ್ಲಿ ಅದು ಬೆಳೀಲಿ ಅಂತ.
ಹ್ಞೂ ಹ್ಞೂ
ಆಮೇಲೆ ಇದು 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 ಇದು
ಇದ್ಯಾವ ಚಿನ್ನ ಅದು? ಅದ್ಯಾವುದು?
ಆಲೋವೆರಾ.
ಹ್ಞೂ
ಆಮೇಲೆ ಇದು
ಅದು
ಫ್ಲವರ್ ಪರ್ಪಲ್, ಇದೇನು ಯಾವ ಗಿಡ ಇದು?
ಅದು ದಾಸವಾಳದ ಗಿಡ.
ದಾಸವಾಳ ಗಿಡ. ಇದು ತುಳಸಿ.
ಅದು ಮಲ್ಲಿಗೆ ಹೂದು ಚಿಕ್ಕದು ಅಲ್ಲೈತೆ ನೋಡು.
ಇದು ಮಲ್ಲಿಗೆ. ಇದು ಕರಗಿಡ.
ಅದು ದಾಸ್ ಅದು ಇದು ನಿಂಬೆಹಣ್ಣು, ಇದು ನಿಂಬೆಹಣ್ಣು, ಇದು
ಇದು ಗಡಿಕೆ ಗಿಡ,
ಗರ್ಕೆ ಗಿಡ ಅಂತೆ ಅದು.
ಗರಿಕೆ ನಿಂಬೆಹಣ್ಣು.
ಇದು ಅಷ್ಟೇ, ಇದು ದಾಸವಾಳದ್ದು.
ಇದು ಈ ಈ ತರ ಬಂದೈತೆ ಫ್ರೆಂಡ್ಸ್.
ಇದು ನೋಡಿ ಫ್ರೆಂಡ್, ಹಾಗೆ ಹುಣಸೆ ಹುಣಸೆ ಮರ ಬೆಳೆಸ್ತಿದ್ದೀವಿ ನಾವು.
ಅದೇ ಈ ತರ ಬೆಳೀತೈತೆ ಫ್ರೆಂಡ್ಸ್ ಗರಿಕೆ.
ಇದು ದಾಳಿಂಬ್ರೆ ಹಣ್ದು. ಊರಿಗೆ ಹೋದ್ರೆ ಹಾಕ್ಬೇಕು ಅಂದ್ಕೊಂಡಿದ್ದೀವಿ, ಬಟ್ ನಾವು ಹೋಗಿದ್ರೆ ಸರಿ ಎಲ್ಲ ನೋಡ್ಕೊಳ್ಳೋಕ್ಕೆ, ತೋಟದೆಲ್ಲ ಹಾಕ್ಕೊಳ್ಳೋಕ್ಕೆ.
ಅದಕ್ಕೆ ಈ ತರ ಗರಿಕೆ ಎಲ್ಲ.
ಇದು ಅಷ್ಟೇ ಮಲ್ಲಿಗೆ ಹೂವು ಗಿಡ ಫ್ರೆಂಡ್.
ಅದೇ ಈ
ಇದು ಇದು ಯಾವ್ದು ಹೇಳೋದು ಗಿಡ ಮರ್ತಾ ಹೋಯ್ತು. ಇದು ಯಾವ್ದು ಹೇಳೋದು? ಇದು ದೇವ್ರಿಗೆಲ್ಲ ಹಾಕ್ತಾರಲ್ಲ ಈಶ್ವರಂಗೆ, ತುಂಬೆ ತುಂಬೆ ಗಿಡ ಅದು.
ವೈಟ್ ವೈಟ್ ತುಂಬೆ ಗಿಡ, ಆ ಎಲ್ಲ ತುಂಬೆ ಗಿಡ.
ಇದು ಇದು ಯಾವ್ದು ಹೇಳೋದು?
ಇದು
ಮರ.
ಹತ್ತಿ ಮರ ತಾನೆ,
ಹತ್ತಿ ಮರ. ಅದು ತುಳಸಿ ತರ ಇದೆ ಅದು, ಅದೇ ತರ.
ತುಳಸಿ ಥರ ಅಲ್ಲ, ತುಳಸಿನೇ ಅದು.
ಅದು ಮುರಳಿದು, ಮುರಳಿಂದ ತುಳಸಿ
ಇಲ್ಲಿ ನೋಡಿ
ಕೊರಿಯಾಂಡರ್, ಮಿಂಟ್.
ಗಿಡ,
ಬೇವಿನ ಸೊಪ್ಪು, ಬೇವಿನ ಸೊಪ್ಪು ಬೇವಿನ ಸೊಪ್ಪು ಇದು ಮರ ಇದು ಚಿಕ್ಕದು ಬಂದಿದೆ.
ಬೇವಿನ ಸೊಪ್ಪು. ಆಮೇಲೆ
ಇದೆಲ್ಲ ನಮ್ಮ ಜಾಂಡೀಸ್ಗೆಲ್ಲ ಊರ ಕಡೆ ಎಲ್ಲ ಕೊಡ್ತಾಯಿದ್ರು ಫ್ರೆಂಡ್. ಇದು ಈ ಥರದ್ರಲ್ಲಿ ಜಾಂಡೀಸ್ಗೆ ಹಸಿ ಹಾಲಲ್ಲೆಲ್ಲ ಕೊಡ್ತಾರೆ ಇದು ಮಾಡಿ.
ಆಮೇಲೆ ಆಮೇಲೆ ಇಲ್ಲಿ ಕಾಯಿ ಕಾಯಿಗಳು
ಮತ್ತು ನಾವು ಹಂಗೆ ಕಾಯಿನೂ ಹಾಕಿದ್ದೀವಿ, ಕಾಯೆಲ್ಲ ಇದು ಮಾಡಿದ್ದೀವಿ.
ನೋಡಿ, ಈ ತರ ಈ ತರ ಕಾಯಿ ಹಾಕ್ತಾರೆ ಈ ತರ ತೆಂಗಿನ ಮರ ಬಂದು.
ಊರಿಗೆ ಹೋದರೆ ತ ಅದೇ ಊರಿಗೆ ಹೋದರೆ ತೊಗೊಂಡೋಗೋಕ್ಕೆ. ಓ ನಮ್ಮ ಪುಟ್ಟ ಗಾರ್ಡನ್ ತುಂಬ ಜಾಸ್ತಿ ಇಟ್ಟಿದ್ವಿ, ಓನರೆಲ್ಲ ಬೇಡ ಅಂದರು ಅಂತ ಸ್ವಲ್ಪ ತೆಗ್ದ್ಬಿಟ್ಟಿದ್ದೀವಿ ಇದೆಲ್ಲನೂ. ಇದು ಅಷ್ಟು ತುಂಬ ಚೆನ್ನಾಗಿ ಬಂದಿತ್ತು. ಎಲೆ ಗಿಡ ಎಲ್ಲ ಹೋಗ್ಬಿಟ್ಟೈತೆ, ನಾವು ಊರಿಗೆ ಹೋಗಿದ್ವಲ್ಲ ಅವಾಗ ಹೋಗ್ಬಿಟ್ಟಿದೆ ಫ್ರೆಂಡ್ ಅದು. ಮತ್ತೆ ಬೇರೆ ಹಾಕಿದ್ವಿ. ಇದು ಇದು ಯಾವ ಫ್ಲವರ್ ಅಂತ ಗೊತ್ತಾಗಿಲ್ಲ, ಚೆನ್ನಾಗಿದೆ ಅಲ್ವಾ?
ಪರ್ಪಲ್ ಪರ್ಪಲ್ ಫ್ಲವರ್
ಶಂಖಪುಷ್ಪ ಅಂತಾರೆ,
ಶಂಖಪುಷ್ಪನಾ?
ಹ್ಮ್
ಶಂಖಪುಷ್ಪ ಅಂತಾರೆ.
ಹ್ಞೂ
ಶಂಖ ಪುಷ್ಪ. ಇದು ಲಿಂಬಿನ ಗಿಡ ಅನ್ಸುತ್ತೆ.
ಓಕೆ ಫ್ರೆಂಡ್, ಹಾಗೆ ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪುಟ್ಟ ಗಾರ್ಡನ್ ವಿಡಿಯೋ ಇದು.
ಇದು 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 ಯಾವ ಗಿಡ? ಇದು ಮ್ಯಾಜಿಕ್ ಗಿಡ. ಇದು ಇದು.
ಮ್ಯಾಜಿಕ್ ಗಿಡ ಅಲ್ಲ ಅದು, ಹುಣ್ಸೆ ಹಣ್ಣು ಕಣೋ ಅದು.
ಹಾ.